ಕೋಟೆಕಾರು ಪಟ್ಟಣ ಪಂಚಾಯತ್ ಹಾಗೂ ನಿಟ್ಟೆ ಉಷಾ ಇನ್ಸ್ಟಿಟ್ಯೂಟ್ ವತಿಯಿಂದ ನಡೆದ ಪ್ಲಾಸ್ಟಿಕ್ ಅರಿವು ಕಾರ್ಯಕ್ರಮ ಪನೀರ್ನಿಂದ ಕೋಟೆಕಾರ್ವರೆಗೆ ಸಾಗಿ ಬಂತು. ಕೋಟೆಕಾರು ಪಟ್ಟಣ ಪಂಚಾಯತ್ನಲ್ಲಿ ಈ ಬಗ್ಗೆ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತಾಧಿಕಾರಿ ಹಾಗೂ ಜಾಥಾ ಸಂಯೋಜಕರು ಮಾಹಿತಿ ನೀಡಿದರು.
ಈ ದಿನ ನಾವು ಕೋಟೆಕಾರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಕಡೆ, ಅಂದರೆ ಎಲ್ಲಿ ಜಾಸ್ತಿ ಶಾಪ್ಸ್ ಎಲ್ಲ ಉಂಟು ಅಲ್ಲಿ ನಾವು ಏಕಬಳಕೆ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಉಷಾ ನರ್ಸಿಂಗ್ ಕಾಲೇಜ್ ಇಲ್ಲಿಯ ವಿದ್ಯಾರ್ಥಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಂದ ನಾವು ಒಂದು ಅರಿವು ಮೂಡುವ ಕಾರ್ಯಕ್ರಮವನ್ನು ನಮ್ಮ ವ್ಯಾಪ್ತಿಯಲ್ಲಿ ಇವತ್ತು ಮಾಡಿದೆವು. ಯಾಕೆಂದರೆ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಈಗಂತಲ್ಲ, ತುಂಬ ವರ್ಷದಿಂದ ಇದರ ಬಗ್ಗೆ ಈ ನಿಷೇಧವನ್ನು ಮಾಡಬೇಕಂತ, ಏಕಬಳಕೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕಂತ ತುಂಬ ಸಮಯದಿಂದ, ವರ್ಷಗಳಿಂದ ಇದು ಆಗ್ತಾ ಇದೆ ಕಾರ್ಯಕ್ರಮ. ಆದರೂ ಕೂಡ ಇನ್ನೂ ಕೂಡ ಯಾವುದೇ ಬಳಕೆ ನಿಷೇಧವು ಇನ್ನೂ ಆಗ್ತಾ ಇಲ್ಲ. ಯಾಕೆಂದರೆ ಪ್ಲಾಸ್ಟಿಕ್ಕನ್ನು ಕೇಳುವಾಗ ಎಲ್ಲರೂ ಹೇಳ್ತಾರೆ, ಎಲ್ಲಿ ಪ್ಲಾಸ್ಟಿಕ್ ತಯಾರಿ ಮಾಡ್ತಾರೆ ಅಲ್ಲಿಂದಲೇ ಅದು ನಿಷೇಧ ಆಗಬೇಕಂತ. ನಾವು ಏನಂತ ಹೇಳಿ ನಿಷೇಧ ಆಗಬೇಕು ಹೌದು, ಆದರೂ ಕೂಡ ನಾವು ಕೂಡ ಬಳಕೆ ಮಾಡೋದನ್ನು ಕಡಿಮೆ ಮಾಡಿದರೆ ಅಲ್ಲಿ ಪ್ಲಾಸ್ಟಿಕ್ ನಿಷೇಧವು ಕಡಿಮೆ ಆಗ್ತಾ ಹೋಗ್ತದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈಗ ನಾವು ಪಟ್ಟಣ ಪಂಚಾಯತ್ ಮತ್ತು ಅದೇ ಉಷಾ ನರ್ಸಿಂಗ್ ಹೋಮ್ ಇದರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ಬೀರಿ ಜಂಕ್ಷನಿಂದ ನಮ್ಮ ಕೋಟೆಕಾರ್ ತನಕ ಬೇರೆ ಬೇರೆ ಅಂಗಡಿಗಳಿಗೆ ಹೋಗಿ ಈ ಒಂದು ಪ್ಲಾಸ್ಟಿಕ್, ಏಕ ಪ್ಲಾಸ್ಟಿಕ್ ಬಳಕೆಯ ನಿಷೇಧವನ್ನು ಮಾಡಬೇಕು, ಕಡಿಮೆ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ನಮ್ಮ ಎಲ್ಲರೂ ಅಧ್ಯಕ್ಷರು ಹಾಗೂ ನಮ್ಮ ಮುಖ್ಯಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಏನು ವಿಚಾರ ಅಂದರೆ, ಈಗ ನಮ್ಮ ಮುಖ್ಯಾಧಿಕಾರಿಯವರು ಹೇಳಿದರು ಏನಂದರೆ, ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡುವಂಥ ವಿಚಾರದಲ್ಲಿ ನಾವು ಈಗ ಈ ಅಭಿಯಾನವನ್ನು ಮಾಡಿದರೆ ಸಾಕಾಗೋದಿಲ್ಲ. ನನ್ನ ಅನಿಸಿಕೆ ಕೂಡ ಏನಂದರೆ, ಪ್ಲಾಸ್ಟಿಕ್ಕನ್ನು ಎಲ್ಲಿ ಉತ್ಪಾದನೆ ಮಾಡ್ತೇವೆ ಅಲ್ಲಿ ಕೂಡ ಇದನ್ನೊಂದು ಉತ್ಪಾದನೆಯ ಒಂದು ವ್ಯವಸ್ಥೆಯಲ್ಲಿ ಕೂಡ ಅದಕ್ಕೆ ಒಂದು ನಿಷೇಧವನ್ನು ಮಾಡುವಂಥ ಕೆಲಸವನ್ನು ಮಾಡಿದರೆ ಭಾಳ ಚೆನ್ನಾಗುತ್ತೆ. ಯಾಕೆಂದರೆ ಫ್ಯಾಕ್ಟ್ರಿಯಿಂದ ಬರುವಂಥ ಒಂದು ಪ್ಲಾಸ್ಟಿಕ್ಗಳು ಕಡಿಮೆ ಆದ ನಂತರ ನಮ್ಮ ಗ್ರಾಹಕರು, ಶಾಪಿನವರು ಕೂಡ ಅದನ್ನು ಕಡಿಮೆ ಮಾಡುವಂಥ ಸಿಗಲಿಲ್ಲದ್ರೆ ಮತ್ತೆ ಅವರು ಅದನ್ನು ಯೂಸ್ ಮಾಡೋದಿಲ್ಲಲ್ಲ, ಆವಾಗ ಅದಕ್ಕೆ ಬೇರೆ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಆದ್ದರಿಂದ ಈ ಪ್ಲಾಸ್ಟಿಕ್ಕನ್ನು ಬಳಸುವಂಥ ಕೆಲಸವನ್ನು ಕೂಡ ಕಡಿಮೆ ಮಾಡಬೇಕು. ಅದರ ಒಟ್ಟಿಗೆ ಉತ್ಪಾದನೆಯನ್ನು ಮಾಡುವಂಥ ಆ ಒಂದು ಫ್ಯಾಕ್ಟ್ರಿಗಳು ಕೂಡ ಈ ಒಂದು ಪ್ಲಾಸ್ಟಿಕ್ ಉತ್ಪಾದನೆಯನ್ನು ಮಾಡುವಂಥ ಕೆಲಸವನ್ನು ಕಡಿಮೆ ಮಾಡ್ತಾ ನಂತರ ಬೇರೆ ಒಂದು ಯಾವುದಾದ್ರೂ ಒಂದು ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕಂಡುಕೊಂಡು ಈ ಒಂದು ಪ್ಲಾಸ್ಟಿಕ್ ನಿಷೇಧವನ್ನು ತಾವೆಲ್ಲರೂ ಕಡಿಮೆ ಮಾಡಿ ಈ ಒಂದು ಪರಿಸರವನ್ನು ರಕ್ಷಣೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದು ಒಳ್ಳೆಯ ರೀತಿಯ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನೀವೆಲ್ಲರೂ ಸಾರ್ವಜನಿಕರೆಲ್ಲರೂ ಸಹಕಾರವನ್ನು ನೀಡಬೇಕು. ಅದೇ ರೀತಿ ಎಲ್ಲ ಅಂಗಡಿಯ ಮಾಲೀಕರು ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಬೇಕಂತ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೋಟೆಕಾರು ಪಟ್ಟಣ ಪಂಚಾಯತ್ ಹಾಗೂ ಉಷಾ ನರ್ಸಿಂಗ್ ಕಾಲೇಜ್ ಇಲ್ಲಿಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಎಲ್ಲರೂ ಇವತ್ತು ಕೌನ್ಸಿಲರ್ಸ್ ಎಲ್ಲ ಒಟ್ಟಾಗಿ ಇವತ್ತು ಒಂದು ಪ್ಲಾಸ್ಟಿಕ್ ಏಕಬಳಕೆ ನಿಷೇಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಅಂಗಡಿ ಅಂಗಡಿ ಸಾಧಾರಣ ಮ್ಯಾರೇಜ್ ಮಹಲಿಂದ ಇಲ್ಲಿ ಕೋಟೆಕಾರು ಕೊರಗಜ್ಜನ ಕಟ್ಟೆ ತನಕ ಒಂದು ಅಭಿಯಾನವನ್ನು ನಡೆಸಿದೆವು. ಎಲ್ಲರೂ ಸಹಕಾರ ಕೊಟ್ಟರು. ಇನ್ನು ಮುಂದೆ ನಾವು ಅದು ಪ್ಲಾಸ್ಟಿಕ್ ಬಳಕೆ ಸ್ವಲ್ಪ ಕಡಿಮೆ ಮಾಡ್ತೇವೆ ಅಂತ ಹೇಳಿದರು. ಆದರೆ ಅದೇ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ ಹೇಳಿದ ಹಾಗೇನೆ ಪ್ಲಾಸ್ಟಿಕ್ ಯಾವಾಗ ಕಂಪೆನಿ ಅದು ಮುಚ್ಚಿ ಹೋಗ್ತದೆ ಅಷ್ಟರ ತನಕ ಇಲ್ಲಿ ಅದನ್ನು ನಾವು ಯೂಸ್ ಮಾಡುವುದು ಕಡಿಮೆ ಆಗುವುದಿಲ್ಲ. ಹಾಗೆ ಹೋಗುವಾಗ ಎಲ್ಲ ಪ್ರತಿಯೊಬ್ಬರು ಒಂದು ಅಂಗಡಿಗೆ ಹೋಗುವಾಗ ಒಂದು ಕೈ ಚೀಲವನ್ನು ಕೊಂಡೋದ್ರೆ ಅದಕ್ಕೆ ನಾವೊಂದು ಅವರಿಗೆ ಒಂದು ಸಹಕಾರವನ್ನು ಕೊಟ್ಟಾಗೆ ಆಗುತ್ತೆ. ನಾವು ಖಾಲಿ ಕೈಯಲ್ಲಿ ಹೋದರೆ ಅವರ ಖಂಡಿತವಾಗಿ ಅವರು ಕೊಡ್ತಾರೆ. ಅಂದರೆ ಕೆಲವನ್ನ ಪೇಪರಲ್ಲಿ ಕಟ್ಟಿ ಕೊಡ್ಬೋದು, ಕೆಲವನ್ನ ಪ್ಲಾಸ್ಟಿಕಲ್ಲೇ ಕೊಡಬೇಕು. ಅದನ್ನು ನಾವು ಹಿಡ್ಕೊಂಡು ಬಂದು ಮತ್ತೆ ಒಂದು ಪರಿಸರ ಮಾಲಿನ್ಯ ಖಂಡಿತವಾಗಿಯೂ ಆಗುತ್ತೆ. ಅದಕ್ಕೆ ಎಲ್ಲರೂ ಕೂಡ ಸಾರ್ವಜನಿಕರು ನಮ್ಮೊಟ್ಟಿಗೆ ಒಂದು, ನಾವು ಕೂಡ ಸಾರ್ವಜನಿಕರಂತ ಹೇಳುವುದಲ್ಲ, ನಾವು ಕೂಡ ಅದಕ್ಕೊಂದು ಇದನ್ನು ಸಹಕಾರವನ್ನು ಕೊಟ್ಟು ಒಂದು ಪರಿಸರ ಮಾಲಿನ್ಯವನ್ನು ತಡೆಗಟ್ಟೋಣ ಅಂತ ಹೇಳುತ್ತಾ ನನ್ನ ಮಾತನ್ನು ವಿರಮಿಸಿ. ಸಿಂಗ್ ಹೋಮ್ ಇವರು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದೀರಾ, ನಮ್ಮ ಗ್ರಾಮಕ್ಕೆ ಬಂದು ಒಳ್ಳೆಯ ಒಂದು ಸಹಕಾರವನ್ನು ಕೊಟ್ಟಿದ್ದೀರಾ, ಇವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಕೋಟೆಕಾರು ಪಟ್ಟಣ ಪಂಚಾಯತ್ ಇದರ ವತಿ ಹಾಗೂ Nitte Usha Institute of Nursing Sciences, Nitte deemed to be university ಇವರ ಸಹಯೋಗದಲ್ಲಿ ನಾವು ಏಕಬಳಕೆ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಕೋಟೆಕಾರ್ ಬೀರಿ ಹಾಗೂ ಕೋಟೆಕಾರ್ ಪಂಚಾಯತ್ನ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದಲ್ಲಿ ಎಲ್ಲ ಕೋಟೆಕಾರ್ ಪಟ್ಟಣ ಪಂಚಾಯತ್ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಆಕ್ಟಿವ್ ಆಗಿ ಅಭಿಯಾನವನ್ನು ಮುಂದುವರಿಸಿ ಎಲ್ಲ ಅಂಗಡಿ ಮಾಲೀಕರಿಗೆ ಇದರ ಬಗ್ಗೆ ನಾವು ಅರಿವು ಮೂಡಿಸಿದ್ದೇವೆ. ಇದೊಂದು ಒಳ್ಳೆಯ ಜಾಗೃತಿ ಅರಿಯುವ ವಿಷಯವಾಗಿದೆ. ಆದರೆ ಸಾರ್ವಜನಿಕರ ಸಹಕಾರ ಇಲ್ಲದೆ ಇದು ಅಸಾಧ್ಯ ಆಗಿದೆ. ಆದ್ದರಿಂದ ಅರಿವು ಮೂಡಿಸುವ ಕಾರ್ಯಕ್ರಮ ಒಂದು ಪ್ರಮುಖ ಉದ್ದೇಶ ಆಗಿದೆ. ಇದರಲ್ಲಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಬೇಕಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ಕಳಕಳಿಯಾಗಿ ವಿನಂತಿಸುತ್ತೇವೆ.